ಆಪರೇಷನ್ ಮೆಡ್ ಮ್ಯಾಕ್ಸ್ ಹೇಗಿತ್ತು ಡ್ರಗ್ಸ್ ವಿರುದ್ಧ ಎನ್ಸಿಬಿಯ ರೋಚಕ ಹೋರಾಟ. ಉಡುಪಿಯಲ್ಲಿ ಕಾಲ್ ಸೆಂಟರ್ ರಹಸ್ಯ ತಯಾರಿಕಾ ಘಟಕ ರಿವೀಲ್. ವಿದೇಶಿ ಡ್ರಗ್ಸ್ ದಂಧೆಯ ಹಿಂದಿನ ಸ್ಫೋಟಕ ಮಾಹಿತಿ ಬೆಳಕಿಗೆ. ಉಡುಪಿ ವಿದೇಶಿ ಡ್ರಗ್ಸ್ ಜಾಲ ಪತ್ತೆ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಮಹತ್ವದ ಮಾಹಿತಿ ಬೆಳಕಿಗೆ ಬಂದಿದೆ. ವಿದೇಶಿ ಡ್ರಗ್ಸ್ ದಂಧೆ ಹಿಂದೆ ಇರುವ ರಹಸ್ಯ ಜಾಲವನ್ನು ರೋಚಕ ಕಾರ್ಯಾಚರಣೆ ಮೂಲಕ ಎನ್ಸಿಬಿ ಪತ್ತೆ ಹಚ್ಚಿದೆ. ಹೌದು, ಬೃಹತ್ ಅಂತಾರಾಷ್ಟ್ರೀಯ ಡ್ರಗ್ಸ್ ನಿಗ್ರಹ ಕಾರ್ಯಾಚರಣೆಯಲ್ಲಿ ಮಾದಕ ದ್ರವ್ಯ ನಿಯಂತ್ರಣ ಬ್ಯೂರೋ ಅಂದ್ರೆ ಆಪರೇಷನ್ ಮೈಂಡ್ ಮ್ಯಾಕ್ಸ್ ಹೆಸರಿನಲ್ಲಿ ಅಮೆರಿಕ, ಆಸ್ಟ್ರೇಲಿಯಾ, ಭಾರತ ಸೇರಿದಂತೆ ಹತ್ತಕ್ಕೂ ಹೆಚ್ಚು ದೇಶಗಳು ಮತ್ತು ನಾಲ್ಕು ಖಂಡಗಳಲ್ಲಿ ಕಾರ್ಯನಿರ್ವಹಿಸ್ತಾ ಇದ್ದ ಅತ್ಯಾಧುನಿಕ ಡ್ರಗ್ಸ್ ಸಿಂಡಿಕೇಟ್ ಅನ್ನು ಬಯಲಿಗೆಳೆದಿದೆ. ಈ ಸಂಬಂಧ ಎಂಟು ಮಂದಿಯನ್ನು ಬಂಧಿಸಲಾಗಿದೆ ಹಾಗೂ ಐದು ಡ್ರಗ್ಸ್ ಸರಕನ್ನು ವಶಪಡಿಸಿಕೊಳ್ಳಲಾಗಿದೆ. ಇದೀಗ ಈ ಜಾಲ ಮತ್ತು ಅದರ ವಿರುದ್ಧದ ಕಾರ್ಯಾಚರಣೆಯ ಬಗ್ಗೆ ಸ್ಫೋಟಕ ಮಾಹಿತಿ ಬಹಿರಂಗಗೊಂಡಿದ್ದು, ಒಂದೊಂದು ಮಾಹಿತಿಯು ಡ್ರಗ್ಸ್ ದಂಧೆಯ ಹಿಂದಿನ ಕರಾಳತೆಯನ್ನು ಬಿಚ್ಚಿಬಿಡುತ್ತದೆ. ಅಕ್ರಮ ಫಾರ್ಮಾಸ್ಯೂಟಿಕಲ್ ಡ್ರಗ್ಸ್ ವಿರುದ್ಧ ಎರಡ್ ಸಾವಿರದ ಇಪ್ಪತ್ತೈದರ ಮೇ ಇಪ್ಪತ್ತೈದರಿಂದ ಎನ್ಸಿಬಿ ಈ ಆಪರೇಷನ್ ಅನ್ನು ಪ್ರಾರಂಭಿಸಿದ್ದು, ದೆಹಲಿಯ ಖಾಸಗಿ ವಿವಿಯ ಮೂರು ಪಾಯಿಂಟ್ ಏಳು ಕೆಜಿಯಷ್ಟು ಟ್ರಾಮಾಡಾಲ್ ಮಾತ್ರೆಗಳು ವಶಕ್ಕೆ ಪಡೆದ ನಂತರ ಡ್ರಗ್ಸ್ ಜಾಲದ ಕಾರ್ಯಾಚರಣೆ ಶುರು ಮಾಡಿತು. ಆ ಬಳಿಕ ತನಿಖೆ ವೇಳೆ ಕ್ರಿಪ್ಟೋ ಕರೆನ್ಸಿ, ಪೇಪಾಲ್, ವೆಸ್ಟರ್ನ್ ಯೂನಿಯನ್ಗಳಲ್ಲಿ ಪಾವತಿ ಬೆಳಕಿಗೆ ಬಂದಿದೆ. ಎನ್ಸಿಬಿ ಮಾಹಿತಿಯಿಂದ ಆಸ್ಟ್ರೇಲಿಯಾದಲ್ಲಿ ರಹಸ್ಯ ಮಾತ್ರ ಕಾರ್ಯಾಚರಣಾ ಘಟಕವನ್ನು ಸಹ ಪತ್ತೆ ಮಾಡಲಾಗಿದೆ. ಎನ್ಸಿಬಿ ಮಾಹಿತಿ ಮೇರೆಗೆ ಅಮೆರಿಕದಲ್ಲಿ ಪ್ರಮುಖ ಸಾಗಣೆದಾರನ ಬಂಧನವೂ ಆಗಿದೆ. ಯುಎಸ್ಡಿಇಎ ಮೂಲಕ ಡ್ರಗ್ಸ್ ಡೀಲರ್ ಬಂಧನವಾಗಿದ್ದು, ಸುಮಾರು ಹದಿನೇಳು ಸಾವಿರಕ್ಕೂ ಹೆಚ್ಚು ನಿಯಂತ್ರಿತ ಮಾತ್ರೆಗಳು ಹಾಗೂ ಐದು ಪಾರ್ಸೆಲ್ಗಳನ್ನು ತಡೆಹಿಡಿದಿದ್ದಾರೆ. ಅತ್ಯಾಧುನಿಕ ತಂತ್ರಜ್ಞಾನ ಬಳಸಿ ಡ್ರಗ್ಸ್ ಜಾಲದ ಕಾರ್ಯಾಚರಣೆ ನಡೆಸಲಾಗುತ್ತಿದ್ದು, ವಿದೇಶಿಗಳಿಗೆ ಡ್ರಗ್ಸ್ ಪೂರೈಕೆ ಮಾಡುತ್ತಿದ್ದ ಆರೋಪಿಗಳನ್ನು ಪತ್ತೆ ಹಚ್ಚಲಾಗಿದೆ. ಡ್ರಗ್ಸ್ ಜಾಲದ ಮಾಸ್ಟರ್ ಮೈಂಡ್ ಯುಎಇನಲ್ಲಿ ಇರುವುದನ್ನು ಪತ್ತೆ ಹಚ್ಚಲಾಗಿದೆ. ಆರ್ಡರ್ ಮತ್ತು ಪೂರೈಕೆ ಮಾಡ್ಯೂಲ್ಗಳನ್ನು ಹ್ಯಾಂಡಲ್ ಮಾಡುತ್ತಿದ್ದ ಆಸಾಮಿ ಬಿ ಟು ಬಿ ಪ್ಲಾಟ್ಫಾರ್ಮ್ ಮೂಲಕ ಅಮೆರಿಕ, ಯುರೋಪ್, ಆಸ್ಟ್ರೇಲಿಯಾ ಗ್ರಾಹಕರ ಆರ್ಡರ್ಗಳಿಗೆ ಡ್ರಗ್ಸ್ ಪೂರೈಕೆ ಮಾಡುತ್ತಿದ್ದರು ಎನ್ನಲಾಗ್ತಾ ಇದೆ. ಇನ್ನು ಈ ಅಕ್ರಮ ದಂಧೆಯಲ್ಲಿ ಕಡಲತೀರ ಉಡುಪಿಯು ಭಾಗವಾಗಿದ್ದು, ಉಡುಪಿಯಲ್ಲಿ ಕಾಲ್ ಸೆಂಟರ್ ಮೂಲಕ ಡ್ರಗ್ಸ್ ಜಾಲದ ಸಪ್ಲೈ ನಿರ್ವಹಣೆ ಮಾಡುತ್ತಿದ್ದ ಮಾಹಿತಿ ಬಹಿರಂಗವಾಗಿದೆ. ಸುಮಾರು ಹತ್ತು ಸಿಬ್ಬಂದಿಯನ್ನು ಇಟ್ಟುಕೊಂಡು ಕಾಲ್ ಸೆಂಟರ್ ಅನ್ನು ನಿರ್ವಹಿಸ್ತಾ ಇದ್ದು, ಕೆಲಸ ಮಾಡುತ್ತಿದ್ದ ಸಿಬ್ಬಂದಿಗೆ ಡ್ರಗ್ಸ್ ಜಾಲದ ಅರಿವು ಕೂಡ ಇರಲಿಲ್ಲ ಎಂಬುದು ಬೆಳಕಿಗೆ ಬಂದಿದೆ. ಆರ್ಡರ್ ಬಂದ ನಂತರ ಮುಂಗಡ ಪಾವತಿ ಕ್ರಿಪ್ಟೋ ಕರೆನ್ಸಿ ಮೂಲಕ ಮಾಡುತ್ತಿದ್ದು, ಪ್ರತಿ ಆರ್ಡರ್ಗೆ ಹತ್ತರಿಂದ ಹದಿನೈದು ಶೇಕಡ ಕಮಿಷನ್ ಪಡೆಯುತ್ತಿದ್ದರು. ಡಿಜಿಟಲ್ ಪ್ಲಾಟ್ಫಾರ್ಮ್, ಕ್ರಿಪ್ಟೋ ಕರೆನ್ಸಿ, ಅಂತಾರಾಷ್ಟ್ರೀಯ ಲಾಜಿಸ್ಟಿಕ್ ಮೂಲಕ ಜಾಗತಿಕ ಡೀಲ್ ಮಾಡಲಾಗ್ತಾ ಇತ್ತು. ಸದ್ಯ ಎಂಟು ಮಂದಿಯನ್ನು ಬಂಧಿಸಿ ವಿಚಾರಣೆ ನಡೆಸಿರುವ ಎನ್ಸಿಬಿ ಇದೀಗ ಕ್ರಿಪ್ಟೋ ವ್ಯಾಲೆಟ್, ಹವಾಲಾ ಚಾನೆಲ್ಗಳ ಮೂಲಕ ಹಣಕಾಸು ಜಾಲ ಪತ್ತೆ ಮಾಡಿದೆ. ಈ ಬಗ್ಗೆ ಹೆಚ್ಚಿನ ತನಿಖೆ ಮುಂದುವರಿಸ್ತಾ ಇದ್ದಾರೆ.